ಎಲ್ಲ ಅನಿಮೆ ಫ್ಯಾನ್ಸ್ಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಅನಿಮೆ ರಿವ್ಯೂಸ್ಗೆ. ಟೈಟಲ್ ಹಾಗೂ ತಮ್ಮಲ್ಲಿ ನೋಡ್ಬಿಟ್ಟು ನಿಮ್ಗೆ ಗೊತ್ತಾಗಿರ್ಬೋದು ಇವತ್ತು ಯಾವ್ದ್ರ ಬಗ್ಗೆ ರಿವ್ಯೂ ಮಾಡ್ತಿದ್ದೀನಿ ಅಂತ. ನಾನು ರಿವ್ಯೂ ಮಾಡ್ತಿರೋದು Demon Slayer Entertainment District Arc ಅಂದರೆ ಸೀಸನ್ ಟು. ಸೀಸನ್ ಟೂ ಅಲ್ಲಿ ಎಂಟರ್ಟೈನ್ಮೆಂಟ್ ಡಿಸ್ಟ್ರಿಕ್ಟ್ ಆರ್ಕ್ ಬಗ್ಗೆ ಮಾಡ್ತಿದ್ದೀನಿ. ಅಂದರೆ ಸೀಸನ್ ಟೂ ಅಲ್ಲೇ ಒಂದು ಸ್ಟಾರ್ಟಿಂಗ್ ಸೆವೆನ್ ಎಪಿಸೋಡ್ಸ್ ಇದೆ. ಸೆವೆನ್ ಎಪಿಸೋಡ್ಸು ಮುಗೇನ್ ಟ್ರೈನ್ ಮೂವಿದ ಕಟ್ ಕಟ್ ಮಾಡಿ ಎಪಿಸೋಡ್ ಮಾಡಿದ್ದಾರೆ ಸೆವೆನ್. ಅದನ್ನು ನೋಡೋಕೆ ಹೋಗಬೇಡಿ, ಡೈರೆಕ್ಟ್ ಸೀಸನ್ ಟೂ ಅಂದರೆ ಎಂಟರ್ಟೈನ್ಮೆಂಟ್ ಡಿಸ್ಟ್ರಿಕ್ಟ್ ಆರ್ಕ್ ನೋಡಿ. ಎಂಟರ್ಟೈನ್ಮೆಂಟ್ ಡಿಸ್ಟ್ರಿಕ್ಟ್ ಆರ್ಕ್ ನಮ್ಮ ಮುಗೇನ್ ಟ್ರೈನ್ದು ಕಂಟಿನ್ಯೂ ಪಾರ್ಟ್, ಅಂದರೆ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಂದರೆ ಎಲ್ಲಿ ನಮ್ಮ ರೆಂಗೋಕು ಸತ್ತಿರ್ತಾನಲ್ಲ, ರೆಂಗೋಕುದು ಸ್ವಲ್ಪ ಅವರ ಅಪ್ಪ ಅಮ್ಮನ ಜೊತೆ ಎಲ್ಲ, ಅಮ್ಮ ಸತ್ತೋಗಿದ್ದಾರೆ ಅವರಮ್ಮ, ಅವ್ರ ಅಪ್ಪನ ಜೊತೆ ಎಲ್ಲ ಮೀಟ್ ಆಯ್ತಾನೆ ನಮ್ಮ ತಾಂಜಿರೋ. ಆಮೇಲೆ ಕಂಟಿನ್ಯೂ ಆಗುತ್ತೆ ಸ್ಟೋರಿ. ಈ ಸ್ಟೋರಿ ಏನಂದರೆ ಒಂದು ಸಿಟಿಗೆ ಹೋಗ್ತಾರೆ, ಆ ಸಿಟಿಯಲ್ಲಿ ನಡೆಯೋ ಸ್ಟೋರಿನೇ ಇದು entertainment district arc. Season two ಅಲ್ಲಿ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ಒಳ್ಳೆ ಫೈಟ್ ಸೀನ್ ಮಾತ್ರ ಇದೆ ಸೀಸನ್ ಟೂ ಅಲ್ಲಿ. ಅರ್ಧಕ್ಕರ್ಧ ಸೀಸನ್ ಇರೋದೇ ಫೈಟ್. ಆ ಫೈಟ್ ಮಧ್ಯದಲ್ಲೇ ಬ್ಯಾಕ್ ಸ್ಟೋರಿ ತೋರಿಸ್ತಾರೆ. ಇಲ್ಲಿ ಅಶಿರಾ ಬಗ್ಗೆ ಮಾತಾಡಬೇಕು ಅಂದರೆ ನಮಗೆ ಟೆಂಗನ್ ಅಂದರೆ ಸೌಂಡ್ ಅಶಿರಾ, ಅವನನ್ನು ನೀವು ಈ ಸೀಸನಲ್ಲಿ ಆ್ಯಕ್ಷನಲ್ಲಿ ನೋಡ್ತೀರಾ. ಹೆವಿ ಆ್ಯಕ್ಷನ್, ಆ್ಯನಿಮೇಷನ್ ಮಾತ್ರ ತುಂಬ ಸ್ಮೂತಾಗಿ ಮಾಡಿದ್ದಾರೆ, ಫಾಸ್ಟ್ ಪೇಸ್ ಆ್ಯನಿಮೇಷನ್. ಈ ಆ್ಯನಿಮೇಷನ್ ನೋಡ್ಬಿಟ್ಟೆ ಅರ್ಧಕ್ಕರ್ಧ ಜನ ಸೀಸನ್ ಟೂ ನೋಡೋಕೆ ಬಂದಿರೋದು ಡೀಮನ್ ಸ್ಲೇಯರ್ನ. ಈ ಆ್ಯನಿಮೇಷನ್ ಅಂತ ಫೈಟ್ ಸೀನ್ ಇಟ್ಟಿದ್ದಾರೆ ಈ ಸೀಸನಲ್ಲಿ. ಮತ್ತೆ ಮುಂದೆ ನೆಜುಕೋ ಬಗ್ಗೆ ಮಾತಾಡ್ಬೇಕು. ಇದರಲ್ಲಿ ನೆಜುಕೋದು ಬ್ಲಡ್ ಡೀಮನ್ ಆರ್ಟ್ ಇಂಟ್ರೊಡ್ಯೂಸ್ ಆಗುತ್ತೆ. ಬ್ಲಡ್ ಡೀಮನ್ ಆರ್ಟ್ ಏನು ಮತ್ತು ನೆಜುಕೋ ಟ್ರೂ ಫಾರ್ಮ್ ಈ ಸೀಸನಲ್ಲಿ ನೋಡ್ಬೋದು ನೀವು. ಮತ್ತು ಇನ್ನು ಹೇಳ್ಬೇಕಂದ್ರೆ ಈ ಅಪ್ಪರ್ ಮೂನ್ ಸಿಕ್ಸ್ ಅಂದರೆ ಗ್ಯೂಟಾರು ಮತ್ತು ಡಾಕಿ ಅವರಿಬ್ಬರು ಒಂದು ಟ್ವಿಸ್ಟ್ ಇದೆ ಇದರಲ್ಲಿ. ನಾನು ಅನ್ಕೊಂಡಿದ್ದು ಅಪ್ಪರ್ ಮೀ ಅಪ್ಪರ್ ಮೂನ್ ಸಿಕ್ಸ್ ಬರೀ ಡಾಕಿ ಅಂತ, ಅವಳನ್ನ ಮಾತ್ರ ತೋರಿಸ್ತಿದ್ದಾರೆ ಫೈಟಲ್ಲಿ. ಸಡನ್ ಆಗಿ ನಮ್ಮ ಗ್ಯೂಟಾರ್ ಎಂಟ್ರಿ ಬರುತ್ತಲ್ಲ, ಅವಾಗ ಮಾತ್ರ ಬೆಂಕಿ ಬೆಂಕಿ ಫೈಟ್ ಮಾತ್ರ. ಇದ್ರ ಬಗ್ಗೆ ಹೇಳಲೇಬೇಕು ನಾನು. ನಮ್ಮ ಟೆಂಗನ್ ಎಷ್ಟು ಪವರ್ ಅಂದರೆ ಪಾಯ್ಸನ್ ಆಗಿದ್ರು ಕೂಡ ಅವನು ಫೈಟ್ ಮಾಡ್ತಿದ್ದಾನೆ. ಯಾಕಂದರೆ ಅವನೊಬ್ಬ ಶಿನೋಬಿ. ಶಿನೋಬಿಗೆ ಮುಂಚೆನೇ ಟ್ರೈನಿಂಗ್ ಕೊಟ್ಟಿರ್ತಾರೆ ಪಾಯ್ಸನಲ್ಲೂ ಹೆಂಗೆ ಫೈಟ್ ಆಡಬೇಕು ಅಂತ. ಹಂಗಾಗಿ ಅವನಿಗೆ ಸ್ವಲ್ಪ ಈಸಿ ಆಯಿತು, ಇಲ್ಲಾಂದಿದ್ದರೆ ತುಂಬ ಕಷ್ಟ ಆಗೋದು. ಮತ್ತು ಸೀಸನ್ ಟೂ ಎಪಿಸೋಡ್ ನಂಬರ್ ಕಡಿಮೆ ಇದೆ ಸೀಸನ್ ಒನ್ಗಿಂತ, ಹಾಗೂ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಸೀಸನ್ ಆಗಿದೆ ಇದು. ಖಂಡಿತ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಮುಂದೆ season three Swordsman Village arc review ಬರುತ್ತೆ, ನೋಡೋಣ.